ಓಕೆ ಮತ್ತೊಮ್ಮೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಎಲ್ಲ ಬೀಟ್ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ರಿಗೂ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ ಆ್ಯಂಡ್ ದ ಹೋಲ್ ಟೀಮ್ ನಂಗೆ ತುಂಬ ಇಷ್ಟ ಆಯಿತು ಟೀಸರ್ ಭಾಳ ಪ್ರಾಮಿಸಿಂಗ್ ಆಗಿದೆ ಅಜಿತ್ ಅವರೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಎಸ್ಪೆಷಲಿ ನಿಮ್ಮ ಮಾತುಗಳಲ್ಲಿ ನಾನೊಂದಿಷ್ಟು ನನಗೂ ಅದು ಆ ಫೀಲ್ ಬಂತು ಬಿಕಾಸ್ ಯು ಸೆಡ್ ವರ್ಡ್ ಇಂಗ್ಲೀಷಲ್ಲಿ ಇಟ್ ಇಸ್ ವೆರಿ ಡಿಫಿಕಲ್ಟ್ ಟು ಸ್ಟೆಪ್ ಇನ್ ಫಾದರ್ ಶೂಸ್ ಅಲ್ಲ ಆ ಒಂದು ಶೂಸ್ ಅಲ್ಲಿ ಸ್ಟೆಪ್ ಮಾಡೋದು ಬಹಳ ಈಸಿ ಬಟ್ ನಡ್ಕೊಂಡು ಹೋಗೋದು ಇದೆ ಗೊತ್ತಾ ಆ ಹಾದಿ ಇದೆ ಗೊತ್ತಾ ಬಹಳ ಕಷ್ಟ ಯಾಕಂದ್ರೆ ಆ ಒಂದು ತಂದೆ ಮಾಡಿರೋಂಥ ಹೆಸರು ದೇವರಾಗ್ಲು ನಾವು ಮಾಡೋಕ್ಕಾಗಲ್ಲ ಬಟ್ ಅವರು ಅವರೇ ಬಟ್ ಅವರ ಹಾದಿಯಲ್ಲಿ ಮೇ ಬಿ ಅವರು ಅವ್ರ ನಡೆದು ಬಂದಿದ್ದಂಥ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದು ಅದೊಂದು ನಾವು ಖಂಡಿತ ಮನಸ್ಸಲ್ಲಿ ಇಟ್ಕೊಂಡು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡಿದ್ರೆ ಖಂಡಿತ ನಮ್ಮ ತಂದೆ ಆಗಲಿ ದೇವಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲ ನಮ್ಮ ತಂದೆಯವರು ಯಾರು ಇದ್ದಾರೋ ಎಲ್ಲ ತಂದೆ ತಾಯಿ ಆಗಲಿ ತಂದೆ ಆಗಲಿ ಎಲ್ಲ ದೊಡ್ಡವರು ಹಿರಿಯರು ಗುರುಗಳು ಎಲ್ಲರೂ ಆಶೀರ್ವಾದ ಮಾಡ್ತಾರೆ ಸೊ ಆ ಒಂದು ಕೆಲಸ ನೀವು ಮಾಡ್ತಿದ್ದೀರಾ ನಂಗೆ ತುಂಬ ಇಷ್ಟ ಆಯಿತು ಚೆನ್ನಾಗಿ ಕಾಣಿಸ್ತಿದ್ರೆ ಎಸ್ಪೆಷಲಿ ವಾಸ್ ವೆರಿ ನೈಸ್ ಭಾಳ ಚೆನ್ನಾಗಿ ಬರ್ದಿದ್ದೀರ ಡೈಲಾಗ್ ಹಾ ಆನಂದ್ ಅವ್ರೆ ನಿಮ್ಮ ಅವ್ರ ಡೈಲಾಗು ಫೀಲ್ಡ್ಗೆ ಫೀಲ್ಡ್ಗೆ ಓಸ್ಬೇ ಆಗಿರಬೇಕು ಗುರು ಅನ್ನೋ ಥರ ಅಲ್ಲ ಆದರೆ ತಟ್ಟಿರುವಂಥ ಕುಲ್ಮೆ ಬಹಳ ಹಳೆಯದು ಅಂತ ಎಸ್ಪೆಷಲಿ ಬಿಕಾಸ್ ನಿಮ್ಮ ತಂದೆಯವ್ರ ಬಗ್ಗೆ ನಾನು ಆಗಲೇ ಫಸ್ಟ್ ಬಂದಾಗ ಹೇಳಿದೆ ಆ ಕುಲ್ಮೆ ಸಾಮಾನ್ಯ ಅದೊಂದು ಕುಲ್ಮೆ ಅಲ್ಲ ಇಟ್ ವಾಸ್ ಅ ವೆರಿ ಬಿಗ್ ನೇಮ್ ತುಂಬ ದೊಡ್ಡ ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಮ ತಂದೆಯವರ ಪಾತ್ರ ನೀವು ಮಾಡಿರೋದು ನನಗೆ ಆ್ಯಕ್ಚುಲಿ ಬಿಕಾಸ್ ನಾವು ಬಲರಾಮ ಮಾಡ್ತಿರೋದ್ರಿಂದ ನಾವು ಒಂದಿಷ್ಟು ಗಳೆಲ್ಲ ಮಾಡ್ಕೊಂಡು ಬಂದ್ವಿ ಅದು ಒಂದು ಸ್ವಲ್ಪ ಅಂದರೆ ಒರಿಜಿನಲ್ ಫೀಲ್ಡ್ ಅಲ್ಲ ಒಂದು ಸ್ವಲ್ಪ ಕಾಲ್ಪನಿಕ ಒಂದು ಕತೆ ತಗೊಂಡಿದ್ವಿ ಬಟ್ ರೆಫರೆನ್ಸ್ಗೆ ಅಂತ ಒಂದಿಷ್ಟು ನಾವು ನೋಡ್ತಾ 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 ಕೆಲವೆಲ್ಲ ನಮಗೆ ವಾವ್ ಎಲಿಮೆಂಟ್ಸು ಪ್ರತಿಯೊಂದು ಸೀನಲ್ಲೂ ಆಮೇಲೆ ಅವ್ರ ಮೇಲೆ ನಡೆದಿದ್ದಂಥ ಅಟ್ಯಾಕ್ ಆಗಲಿ ಆಮೇಲೆ ಆನಂದ್ ಅವ್ರು ಹೇಳ್ತಿದ್ರು ಆ ಒಂದು ಎಪಿಸೋಡು ಅವರ ಒಂದು ಏನು ನಾವು ಲಾಲ್ ಬಾಗಿಲ್ ನಾವು ಅವಾಗ ಅಲ್ಲ ಸ್ಕೂಲ್ ಐ ತಿಂಕ್ ನಾವು ಸ್ಕೂಲಲ್ಲಿ ಇದ್ದಾಗ ನಾನು ಬರೀ ಅವ್ರ ಹೆಸರು ಕೇಳಿದ್ದೀನಿ ಇವತ್ತು ನಾವು ಅವ್ರ ಬಗ್ಗೆ ನಾವು ಒಂದಿಷ್ಟು ವೀಡಿಯೋಸ್ ಆಗಲಿ ಅಥವಾ ಅವರು ಕೆಲವು ಫೋಟೋಸ್ ಕೆಲವರು ಹೇಳಿರೋದಂತ ಮಾತುಗಳೆಲ್ಲ ಕೇಳಿದಾಗ ಮೈ ಜುಮ್ ಅನಿಸುತ್ತೆ ಆ್ಯಂಡ್ ವಾವ್ ಸೊ ಆ ಒಂದು ಪಾತ್ರ ನಾನು ನಾನು ಗೊತ್ತಾಗ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ತಂದೆ ಪಾತ್ರದಲ್ಲಿ ಹೆಂಗೆ ಕಾಣಿಸ್ತೀರ ಅಂತ ಚೆನ್ನಾಗಿ ಮಾಡಿರ್ತೀರ ಅನಿಸುತ್ತೆ ಎಸ್ಪೆಷಲಿ ರೀ ರೆಕಾರ್ಡಿಂಗ್ ಆ್ಯಂಡ್ ಮ್ಯೂಸಿಕ್ ಭಾಳ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ವೆರಿ ಪ್ರಾಮಿಸಿ ನಮ್ಮ ಆ ಒಂದು ಬಿಕಾಸ್ ನನಗೆ ಟೆಕ್ನಿಕಲ್ ಭಾಳ ನನಗೆ ಒಂದು ಆಸಕ್ತಿ ಇದೆ ಸೊ ಟೆಕ್ನಿಕಲ್ ವಿಷಯಗಳಲ್ಲಿ ಕೆಲವು ಏನು ಸ್ಟೆಮ್ಸ್ ಯೂಸ್ ಮಾಡಿದಾರೆ ಅಂಡ್ ಭಾಳಷ್ಟು ಕಮ್ಮಿ ಲೇಯರ್ಸಲ್ಲಿ ಇಷ್ಟು ಒಳ್ಳೆ ಮ್ಯೂಸಿಕ್ ಇದು ಮಾಡಿದಾರೆ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ಭಾಳ ಲೇಯರ್ಸ್ ತುಂಬಿಡ್ತಾರೆ ಸೊ ಎಲ್ಲ ಕ್ಲಮ್ಸಿ ಆಗಿಬಿಡುತ್ತೆ ಸೊ ಇದು ತುಂಬ ಆಡಿಯಬಲ್ ಆಗಿ ತುಂಬ ಚೆನ್ನಾಗಿದೆ ವೆರಿ ನೈಸ್ ಆ್ಯಂಡ್ ಎಸ್ಪೆಷಲಿ ಆನಂದ್ ರಾಜ್ ಅವರು ಚೆನ್ನಾಗಿ ಮಾಡಿದ್ರೆ ಡಿ ಒ ಪಿ ಆ್ಯಂಡ್ ಪ್ರೊಡ್ಯೂಸರ್ ಅವರು ಅವ್ರಿಗೆ ಹಾಕಿದ್ದಂಥ ಬಂಡವಾಳ ಎಲ್ಲ ವಾಪಸ್ ಬರಲಿ ಆ್ಯಂಡ್ ಅಫ್ಕೋರ್ಸ್ ಹೀರೋಯಿನ್ ಆ್ಯಂಡ್ ನನ್ನ ತಂಗಿ ಆಗಿ ನನ್ನ ಜೊತೆ ಆ್ಯಕ್ಟ್ ಮಾಡಬೇಕು ಅಂದರು ಅಮ್ಮ ಖಂಡಿತ ತಂಗಿಯಾಗಿ ಬಿಕಾಸ್ ಅವರು ನನ್ನ ರಾಕಿ ಸಿಸ್ಟರು ಖಂಡ ಖಂಡಿತ ನೀವು ನನ್ನ ತಂಗಿನೇ ಆ್ಯಂಡ್ ನಿವಿಷ್ಕಾ ಅವರು ಕರೆಕ್ಟ್ ಅಲ್ವಾ ನಿವೀಶ್ಕಾ ಥ್ಯಾಂಕ್ ಯು ಅಲ್ಲ ಅಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ಬಿಟ್ಟೆ ಬೈತಾರಲ್ಲ ಇಲ್ಲಂದ್ರೆ ನಿವೀಷ್ಕಾ ಅವರೇ ಆ್ಯಂಡ್ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದೀರಾ ಆ್ಯಂಡ್ ನೈಸ್ ಆಲ್ ದ ಬೆಸ್ಟ್ ಯುವರ್ ಕರಿಯರ್ ಆ್ಯಂಡ್ ನಮ್ಮ ನವರಸನ್ ಅವರು ಈಗಿಲ್ಬೇಡಿ ನವರಸನ್ ಅವರು ಇಲ್ಲಿ ನಾನು ಬರೋದಕ್ಕೆ ಅವರೇ ಕಾರಣ ನಿನ್ನೆ ಕಾಲ್ ಮಾಡಿದ್ರು ಯಾವುದೋ ಬೇರೆ ಒಂದು ಫಂಕ್ಷನ್ ಇತ್ತು ಅದನ್ನು ನಾವು ಪ್ರೀಫೋಂಡ್ ಮಾಡಿಕೊಂಡು ಆಮೇಲೆ ಇಲ್ಲಿ ಬರಬೇಕಾಗಿತ್ತು ಥ್ಯಾಂಕ್ ಯು ಸೊ ಮಚ್ ಇದು ನನಗೋಸ್ತಲ್ಲ ಈ ಜಾಗ ಇದು ನಮ್ಮ ಮನೆ ಹತ್ರ ನಿಜ ಅಷ್ಟೊಂದು ಪ್ರೀತಿ ಕೊಡ್ತಿದ್ದಾರೆ ಆ್ಯಂಡ್ ಅಫ್ಕೋರ್ಸ್ ನಮ್ಮ ನವರಸನ್ ಸಾಹೇಬರು ಈ ಒಂದು ಜಾಗ ಈ ಒಂದು ಜಾಗ ಪ್ರತಿ ಸಲವೂ ಹೇಳ್ತೀನಿ ಹೊಸಬರ್ಗಾಗಲಿ ಹಳಬರ್ಗಾಗ್ಲಿ ಈ ಒಂದು ಜಾಗ ತುಂಬಾ ನಮ್ಮ ಸಿನಿಮಾದವ್ರಿಗಂತೂ ತುಂಬಾ ಯೂಸ್ಫುಲ್ ಇದು ಆ್ಯಂಡ್ ನನಗೆ ಎಸ್ಪೆಷಲಿ ಈ ಸೌಂಡು ನೀವು ನೀವು ಆ್ಯಕ್ಚುಲಿ ಆಯ್ಕೆ ಮಾಡ್ಕೊಂಡಿದ್ದಂಥ ಒಳ್ಳೆ ಜಾಗ ಬಿಕಾಸ್ ಆ್ಯಕ್ಷನ್ ಸಿನಿಮಾಸ್ಗಳಿಗೆ ಹೇಳಿ ಮಾಡಿದಂಥ ಜಾಗ ಇದು ಬೀಟ್ ಕ್ವಾಲಿಟಿ ಆಫ್ ದಿ ಸ್ಕ್ರೀನ್ ಆ್ಯಂಡ್ ದಿ ಆಡಿಯೋ ತುಂಬಾ ಚೆನ್ನಾಗಿದೆ ನಿಮ್ಮ ಹೋಲ್ ಟೀಮು ಎಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ಎಲ್ರಿಗೂ ಎಲ್ಲ ಆರ್ಟಿಸ್ಟ್ಗೂ ಒಳ್ಳೇದಾಗ್ಲಿ ಈ ಸಿನಿಮಾ ಆದಷ್ಟು ಬೇಗ ಬರಲಿ ಆ್ಯಂಡ್ ನಮ್ಮ ಕಿಟ್ಟಪ್ಪ ಅವರು ಹೇಳಿದಾಗೆ ಆಫ್ಕೋರ್ಸ್ ಮಾದೇವ ಮುಗಿಸಿದ್ವಿ ಮಾದೇವ ಅದ್ಭುತವಾದ ಒಂದು ಸಿನಿಮಾ ಬಂದಿದೆ ಆ್ಯಂಡ್ ನೆನ್ನೆ ನಿನ್ನೆ ಅಷ್ಟೇ ಮಾತಾಡ್ತಿದ್ವಿ ಸ್ವಲ್ಪ ಟೆಕ್ನಿಕಲ್ ಒಂದು ಸ್ವಲ್ಪ ನನಗೆ ಒಂಚೂರು ಆಸಕ್ತಿ ಜಾಸ್ತಿ ಇದೆ ಸೊ ಹಾಗಾಗಿ ನಾನು ಟೆಕ್ನಿಕಲ್ ಬಗ್ಗೆ ಎಲ್ಲ ಹೇಳ್ತಿದ್ದೆ ಹೆಂಗೆ ಬಂದಿದೆ ಸಿನ್ಮಾ ಅಂತೇಳಿ ಖಂಡಿತ ಆ ಸಿನಿಮಾನು ಒಂದು ಆಗುತ್ತೆ ನನ್ನ ಒಂದು ಕರಿಯರಲ್ಲಿ ಆ್ಯಂಡ್ ಇವರು ಬ್ಯೂಟಿಫುಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ ನನ್ನ ಸಿನಿಮಾದ ಹಂಗೆ ಪ್ರಮೋಷನ್ ಮಾಡ್ಕೊಂಬಿಟ್ಟೆ ಇವರು ಕಿತ್ತಪ್ಪ ಅವರು ಬಂದಿದ್ದಕ್ಕೆ ತುಂಬ ಆಯಿತು ಆ್ಯಂಡ್ ಮುಂದೆ ಬಲರಾಮದಲ್ಲಿ ಮೋಸ್ಟ್ ಆಬಬ್ಲಿ ನಮ್ಮ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಅವರು ಸೊ ಖಂಡಿತ ಎಲ್ಲರೂ ಒಪ್ಕೊಂಡ್ರೆ ನೀವು ನೀವು ಡೇಟ್ ಕೊಟ್ಟು ನೀವು ಮಾಡಿದ್ರೆ ಮಾಡ್ತೀವಿ ಆ್ಯಂಡ್ ಅಫ್ಕೋರ್ಸ್ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಎಲ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನನ್ನ ಅನ್ವಾದ್ರೆ ಥ್ಯಾಂಕ್ ಯು ಸೋ ಮಚ್ ಧನ್ಯವಾದಗಳು